ಹೇಗೆ ನಾಯಕ ಖಳನಾಯಕನಾಗ್ಬಿಟ್ಟ ಅನ್ನುವಂಥ ಕಥೆ ಇದು. ಯಾಕಂದರೆ ಇದೇನು ಸಾಮಾನ್ಯ ಸಂಗತಿನ ಒಬ್ಬ ವ್ಯಕ್ತಿನ ಕೊಲ್ಲೋದು. ಈಗ ಜೈಲಲ್ಲಿರುವಂಥ ದರ್ಶನ್ ರಾತ್ರಿ ಕಳೆದಿದ್ದು ಹೇಗೆ? ಪೊಲೀಸರು ಬೆಡ್ಶೀಟು ಕಾರ್ಪೆಟು ಕೊಟ್ಟಿದ್ರಂತೆ. ರಾತ್ರಿ ವಿಪರೀತ ಮೈಕೈ ನೋವು ಬಂದಿದ್ದಕ್ಕೆ ಡೋಲೋ 650 ಮಾತ್ರೆ ಕೂಡ ತರಿಸ್ಕೊಟ್ರಂತೆ. ವಿಪರೀತ ತಲೆನೋವು, ಮೈಕೈ ನೋವು, ಹಿಂಗಾಗಿ ಮಾತ್ರೆ ಬೇಕು ಅಂತಂದ್ರಂತೆ ದರ್ಶನ್. 12 ಜನ, ದರ್ಶನ್ ಸೇರಿದಂತೆ ಒಟ್ಟು 12 ಜನ ಜೈಲಲ್ಲಿದ್ದಾರೆ. ರಾತ್ರಿ ಪೂರ್ತಿ ನಿದ್ದೆ ಮಾಡಿಲ್ಲ, ಎಚ್ಚರದಿಂದ ಎದ್ದೆದ್ದು ಕುತ್ಕೋತಾ ಇದ್ರಂತೆ. ಇದು ನಿನ್ನೆ ನೈಟ್ ಡೈರಿ ಏನೇನಾಯಿತು ಅನ್ನೋದು. ಎಲ್ಲ ವ್ಯವಸ್ಥೆ ಮಾಡಿದ್ರು, ಬೇಕಾದ ವ್ಯವಸ್ಥೆ ಮಾಡ್ಬೋದು, ಆದರೆ ನಿದ್ರೆ ಕೊಂಡ್ಕೊಳ್ಳೋಕೆ ಸಾಧ್ಯನಾ? ದುಡ್ಡಿರ್ಬೋದು, ಮನಃಶಾಂತಿ ಕೊಂಡ್ಕೊಳ್ಳೋಕೆ ಸಾಧ್ಯನಾ? ಆದರೆ ನೋಡಿ, ಬಡವ್ರು ಹೆಂಗೆ ಅಂತಂದರೆ ನೀವು ಚಾಪೆ ಹಾಸ್ಕೊಂಡಾದ್ರೂ ಮಲ್ಕೊಂಡ್ಬಿಡ್ತಾರೆ. ಆದರೆ ಮಾಡಿರೋ ಕೆಲಸ ರಾತ್ರಿ ಚುಚ್ತಾ ಇರುತ್ತದು, ಒದಿತಾ ಇರುತ್ತೆ ರಾತ್ರಿ ಎಲ್ಲ. ಏನು ಹಿಂಗೆ ಆಗ್ಬಿಡ್ತಲ್ಲ ನನ್ನ ಬದುಕು ಅಂತ.
ವೀರೇಶ್ ಪ್ರೀ ಸ್ಕೂಲ್ ಬಿಸ್ನೆಸ್ ಮಾಡಿ 10 ಲಕ್ಷಕ್ಕೂ ಹೆಚ್ಚು ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಒಂದು ಸರಿನಾ ಎರಡು ಸರಿನಾ, ಜೀವನ ಪೂರ್ತಿ ಇದೇ ಆಗೋಗ್ಬಿಡ್ತು. ಹೀಗಾಗಿ ರಾತ್ರಿ ಹೆಂಗೆ ನಿದ್ದೆ ಬರುತ್ತೆ? ಭಾಳ ಆಶ್ಚರ್ಯ ಆಯಿತು. ನಿನ್ನೆ ಪೊಲೀಸರು ಕರ್ಕೊಂಬರ್ತಿರುವಂಥ ದೃಶ್ಯಾವಳಿಗಳನ್ನು ನಾವು ನಿಮಗೆ ತೋರಿಸಿದ್ವಿ. ಒಬ್ಬ ನಾಯಕ ನಟ ಕೂತಂಥ ಬಗೆ ಹೆಂಗಿತ್ತು ನೋಡಿ. ಅಕ್ಕಪಕ್ಕ ಪೊಲೀಸರು, ನಡುವೆ ಇವರು, ಯಾವ ರೀತಿ ಇತ್ತು. ಮುಖ ಬಾಡಿ ಹೋಗಿತ್ತು. ಮಾಡಿರೋ ಎಲ್ಲ ಕೆಲಸಗಳು ಕಣ್ಣೆದುರುಗಡೆ ಬಂತು ಅಂತ ಅನ್ಸುತ್ತೆ. ಆ ದೃಶ್ಯಗಳು ಕಣ್ಣೆದುರುಗಡೆ ಕಾಣ್ತು ಅಂತ ಅನ್ಸುತ್ತೆ. ಕರ್ಕೊಂಬಂದಂಥ ದೃಶ್ಯಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಜೊತೆಗೆ ರಾತ್ರಿಯ ಡೈರಿ ಏನು, ನೈಟ್ ಡೈರಿ ಏನಾಯಿತು, ಎಲ್ಲ ವಿವರಗಳನ್ನು ಕೊಡ್ತಾ ಇದ್ದೀವಿ. ಬೆಂಗಳೂರಿನಲ್ಲಿರುವಂಥ ಅನ್ನಪೂರ್ಣೇಶ್ವರಿ ಪೊಲೀಸ್ ಠಾಣೆ ಪೊಲೀಸ್ ಕಸ್ಟಡಿಯಲ್ಲಿ ಒಂದು ರಾತ್ರಿ ಕಳೆದಂಥ ದರ್ಶನ್ ಅಂಡ್ ಗ್ಯಾಂಗ್. ಗ್ಯಾಂಗ್ ಬಿಟ್ಬಿಡಿ, ದರ್ಶನ್ ಕತೆ ಹೇಳಿ. ಒಂದು ಚೂರು ಕಣ್ಣಿಗೆ ನಿದ್ದೆ ಬಂದಿಲ್ಲ. ಬರೋದಾದರೂ ಹೆಂಗೆ ಹೆಂಗೆ ಬರುತ್ತೆ ನಿದ್ರೆ? ಯಾವನೋ ಏನೋ ಕೆಲಸ ಇಲ್ಲದವನು ಮೆಸೇಜ್ ಕಳಿಸ್ತಾನೆ ಅಂತಂದು ಹಿಡ್ಕೊಂಬಂದು ಹೊಡೆದು ಅವನ್ನ ಸಾಯಿಸಿ ಅವನ ಹೆಣ ಬಿಸಾಕಿ, ಆ ಬಿಸಾಕಿರುವಂಥ ಹೆಣಗಳನ್ನು ನಾಯಿಗಳು ಎಳೆದು ಆಮೇಲೆ ಗೊತ್ತಾಗಿ ಎಲ್ಲವನ್ನ ಬಾಯಿ ಬಿಟ್ಟು, ಇದು ಎಲ್ಲಿಂದ ಎಲ್ಲಿ ತನಕ ನೋಡಿ. ಯಾಕೆ ಬೇಕು ಇವೆಲ್ಲ? ಚಟಪಡಿಸ್ತಾ ಇದ್ರಂತೆ ಪೊಲೀಸ್ ಸ್ಟೇಷನ್ನಲ್ಲಿ. ಇದೇ ರೀತಿ ಚಟುವಟಿಕೆ. ರಾತ್ರಿ ಪೂರ್ತಿ ನಿದ್ರೆ ಇಲ್ಲ. ಬರೋದಾದ್ರೂ ಹೆಂಗೆ ನಿದ್ರೆ? ಯಾವ ಘನಕಾರ್ಯ ಆಗಿದೆ ಅಂತ ಹೇಳಿ ನಿದ್ದೆ ಮಾಡೋದು?
ಈ ನಾಯಕ ನಟರುಗಳು ನಡೀತಿರುವಂಥ ಸಂದರ್ಭದಲ್ಲಿ ಹೆಂಗೆ ಆಡ್ತಾರೆ ಗೊತ್ತಿದೆ ನಮಗೆ. ತಾನು ನಡೆದದ್ದೇ ಹಾದಿ ಅನ್ನೋ ರೀತಿಯಲ್ಲಿತ್ತು ದರ್ಶನ್ ವೈಖರಿ. ಆದರೆ ನಿನ್ನೆ ಕೋರ್ಟ್ ಕಟಕಟೆಯಲ್ಲಿ ನಿಂತಂಥ ಸಂದರ್ಭದಲ್ಲಿ ಕಣ್ಣೀರು ಹಾಕಿಬಿಟ್ರು ದರ್ಶನ್, ಗಳಗಳ ಅಂತ ಹತ್ರು. ಗೊತ್ತಾಯ್ತು ಎಲ್ಲೋ ಒಂದು ಕಡೆ ನನ್ನ ಕುತ್ತಿಗೆಗೆ ಬಂದ್ಬಿಡ್ತು ಅಂತ. ಯಾಕೆ ಬೇಕು ಈ ಹುಚ್ಚುತನ, ಯಾಕೆ ಬೇಕು ಈ ಹುಂಬುತನ? ಯಾವನೋ ಏನೋ ಮೆಸೇಜ್ ಕಳಿಸ್ದ, ಅಲ್ಲೇ ವಾರ್ನ್ ಮಾಡಿಬಿಟ್ಟಿದ್ರು ಆಗೋಗ್ಬಿಡೋದು. ಅವನ್ನೇ ತಕ್ಕಂಬಂದು ಇಲ್ಲೆಲ್ಲೋ ಕೂಡ ಹಾಕಿ ಅವನಿಗೆಲ್ಲ ಹೊಡೆದು ಪೊಲೀಸರು ಎಲ್ಲ ವಿವರಗಳನ್ನು ನೋಡಿದಂಥ ಸಂದರ್ಭದಲ್ಲಿ ಯಾರಿಂದ ಯಾರಿಗೆ ಫೋನ್ ಹೋಯಿತು ಅಂತಂದರೆ ಇಡೀ ರಾತ್ರಿ ಪೂರ್ತಿ ಫೋನ್ ಹೋಗಿರೋದು ಇವ್ರಿಗೇನೆ. ಸಂಬಂಧಪಟ್ಟಂಥವ್ರು ಬ್ಯಾಕ್ ಟು ಬ್ಯಾಕ್ ಕಾಲ್ ಮಾಡಿದ್ದಾರೆ. ಆ ಕಾಲ್ ಲಿಸ್ಟ್ ನೋಡಿದಂಥ ಸಂದರ್ಭದಲ್ಲಿ ಅನ್ನಿಸ್ತು, ಅರೆ ರೇ ಇದು ಸಾಮಾನ್ಯ ಕೇಸಲ್ಲ, ಇದು ಸಾಲ ಸೋಲ ಆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಆಗಿರುವಂಥ ಕೇಸಲ್ಲ, ಇದು ನಿಜವಾಗ್ಲೂ ಹೊಡೆದು ಬಡಿದು ಸಾಯಿಸಿರೋದು ಅಂತ. ನೋಡಿ, A2 ಆರೋಪಿ ದರ್ಶನ್, A1 ಆರೋಪಿ ಪವಿತ್ರ. ಸೊ ಇದು ಸಂಗತಿ. ದರ್ಶನ್ ವೃತ್ತಾಂತಗಳು ಒಂದಾ ಎರಡ, ಕೇಸ್ಗಳು ಒಂದಾ ಎರಡ. ಒಂದು ಸಂಗತಿ ನಾನು ಇಲ್ಲಿ ಹೇಳಬೇಕು, ಇಲ್ಲ ಅಂತಂದರೆ ಆತ್ಮವಂಚನೆ ಆಗಿಬಿಡುತ್ತೆ ಹೇಳಲಿಲ್ಲ ಅಂತಂತಂದರೆ. ದರ್ಶನ್ಗೆ ಹಲವಾರು ಸಂದರ್ಭಗಳಲ್ಲಿ ನಾವು ಕೂಡ ಹೆಲ್ಪ್ ಮಾಡಿದ್ದೀವಿ. ಯಾವ ರೀತಿ ಅಂದರೆ, ಇಡೀ ಮಾಧ್ಯಮದವರು ತಿರುಗಿ ಬಿದ್ದಂಥ ಸಂದರ್ಭದಲ್ಲಿ ಒಂದು ರಾಜಿ ಸೂತ್ರ ಆಯ್ತಲ್ಲ, ಆ ರಾಜಿ ಸೂತ್ರ ಸಂದರ್ಭದಲ್ಲಿ ನಾನು ಕೂಡ ಇದ್ದೆ ಅಲ್ಲಿ. ಯಾಕೆ ಅಂತಂತಂದರೆ ಕನ್ನಡ ಚಿತ್ರರಂಗ ಇರೋದು ಇಷ್ಟಿದೆ, ಬೆಳೆಯೋರ್ನೂ ಏನಾದರೂ ಎಡವಟ್ಟಾಗ್ಬಿಟ್ರೆ ಗತಿ ಏನು ಅನ್ನುವಂಥ ಕಾರಣದಿಂದ, ಆ ಕಾರಣದಿಂದ ಎಲ್ಲ ಪತ್ರಕರ್ತರನ್ನು ಕರೆಸಿ ರಾಜಿ ಮಾಡಿಸಿ, ಅದಾದಮೇಲಿಂದ ಮತ್ತೆ ಇವರೆಲ್ಲ ಈ ಪ್ರಸಾರಗಳು ಪ್ರಚಾರಗಳು ಶುರುವಾಯಿತು. ಆದರೆ ದರ್ಶನ ಮಾಡಿದ್ದೇನು? ತಾನು ನಡೆದಿದ್ದೇ ಹಾದಿ, ನನಗೇನು ತೋಚುತ್ತೋ ಅದೇ ಕಥೆ. ಏನಾಗುತ್ತೆ? ಇದೇ ಆಗಿರೋದು. ಒಬ್ಬ ನಾಯಕ ನಟ ನಾಯಕ ಅಂತ ಅನ್ನಿಸ್ಕೊಳ್ಳೋದು ಹೆಂಗೆ ಅಂತಂದರೆ ತನ್ನ ಗುಣಗಳಿಂದ, ತನ್ನ ನಡತೆಯಿಂದ. ಈ ರೀತಿ ಅಲ್ಲ. ಇಡೀ ಪೊಲೀಸ್ ಸ್ಟೇಷನ್ನಲ್ಲಿ ನಿನ್ನೆ ರಾತ್ರಿ ಏನೇನಾಯಿತು ಅಂತ, ಇದು ಮೊದಲ ರಾತ್ರಿ ಮಾತ್ರ, ಇದು ಇನ್ನೂ ಇದೆ ಹಲವಾರು ಕರಾಳ ರಾತ್ರಿಗಳು. ಬನ್ನಿ, ನಮ್ಮ ಕ್ರೈಮ್ ಹೆಡ್ ಕಿರಣ್ ನಮ್ಮೊಂದಿಗೆ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಕಿರಣ್, ಬಹಳ ಗಮನಿಸಬೇಕಾದಂಥ ಸಂಗತಿ, ನಿನ್ನೆ ಜೀಪಲ್ಲಿ ಕರ್ಕೊಂಬರ್ತಿರುವಂಥ ಸಂದರ್ಭ, ಆ ಸಂದರ್ಭವನ್ನು ನಾನು ವಿವರಿಸ್ತಾ ಇದ್ದೆ, ಬಹುಶಃ ತಾವು ಕೇಳಿದ್ರಿ ಅಂತ ಭಾವಿಸ್ತೀನಿ. ಒಬ್ಬ ನಾಯಕ ನಟ, ಚಾಲೆಂಜಿಂಗ್ ಸ್ಟಾರ್ ಸ್ಥಿತಿ ಯಾವ ರೀತಿ ಬಂತು ನೋಡಿ. ಒಂಥರ ಅಪರಾಧಿಯಾಗಿ ಕೂತಂಥ ಭಾವನೆಗಳಿತ್ತಲ್ಲ ಅದು, ಮುಖ ಬಾಡಿಸ್ಕೊಂಡು ಬಂದಂಥ ರೀತಿ, ಜೊತೆಗೆ ಕಟಕಟನಲ್ಲಿ ಕಣ್ಣೀರು ಹಾಕಿದಂಥ ರೀತಿ, ಇದು ಬೇಕಿತ್ತ ಕಿರಣ್? ಇದು ಬೇಕಿತ್ತ? ನಿನ್ನೆ ಇಡೀ ರಾತ್ರಿ ದಿನಚರಿ ಯಾವ ರೀತಿ ತೊಂದರೆ, ರಾತ್ರಿ ಪೂರ್ತಿ ಡೈರಿ ಯಾವ ರೀತಿ ಇತ್ತು, ಮಲಗಿದ್ರೆ ನಿದ್ದೆ ಬರಲಿಲ್ಲ, ಮೈಕೈ ನೋವು, ತಲೆನೋವು, ಯಾಕಂದರೆ ಈ ರೀತಿ ಜೀವನ ಮಾಡದಂಥವ್ರೆ ಅಲ್ವಲ್ಲ.
ಸಮಸ್ಯೆ ಇದು. ನಿನ್ನೆ ಹೇಗೆ ಕಾಲ ಕಳೆದ್ರಂತೆ ರಾತ್ರಿ? ಕಿರಣ್.
ರಂಗನಾಥ್, ಮುಖ್ಯವಾಗಿ ನೀವು ಹೇಳ್ದಂಗೆ ನಾಯಕ ನಟ ಎಲ್ಲರಿಗೂ ಕೂಡ ಇಡೀ ಸಮಾಜಕ್ಕೆ ಒಂದು ಮಾದರಿ ಆಗಬೇಕು. ನಾವು ಹಿಂದೆ ರಾಜ್ಕುಮಾರ್ನಿರ್ಬೋದು, ಬೇರೆ ಬೇರೆ ನಟರನ್ನು ನಾವು ನೋಡಿರ್ಬೋದು, ಯಾವ ರೀತಿ ಅವರ ಮ್ಯಾನರಿಸಮ್ ಇರುತ್ತೆ, ಯಾವ ರೀತಿ ಅವರ ನಡ್ಕೋತಾರೆ, ಅಭಿಮಾನಿಗಳಿರ್ಬೋದು, ಜನದ ಮುಂಚೆ ಇದು ಚಿತ್ರದಲ್ಲಿರ್ಬೋದು ಮತ್ತು ಹೊರಗಡೆ ಇರ್ಬೋದು, ಯಾವ ರೀತಿ ನಡ್ಕೋತಾರೆ ಅನ್ನೋದು. ಆದರೆ ಇಲ್ಲಿ ಸಾಕಷ್ಟು ಅವಕಾಶಗಳನ್ನ ದರ್ಶನ್ಗೆ ಬಹುಶಃ ಈ ಹಿಂದೆನೂ ಕೂಡ, ಯಾಕೆಂದ್ರೆ ಹಿಂದೆ ಆಗಿದ್ದಂಥ ಆತನ ಪತ್ನಿ ಮೇಲೆ ಹೊಡೆದಿರುವಂಥ ಕೇಸ್ ಇರ್ಬೋದು, ಅದ ನಂತರ ರಾಜಿ ಆಗಿರ್ಬೋದು, ಆಮೇಲೆ ಪದೇ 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 ಬೇರೆ ಬೇರೆ ಪ್ರಕರಣಗಳು ಬಂದರೂ ಕೂಡ ಎಲ್ಲ ಒಂದ್ ಕಡೆ ಆದರೂ ಕೂಡ ಎಲ್ಲ ಒಂದ್ ಕಡೆ ಅವರ ಇಮೇಜ್ಗೆ ಒಂಥರ ಧಕ್ಕೆ ಆದರೂ ಕೂಡ ಮತ್ತೆ ಎದ್ದು ಬರುವಂಥ ಈ ಥರದ್ದಾಯ್ತು. ಆದರೆ ಕಾಟೇರ ಫಿಲಿಮ್ ಹಿಟ್ಟಾದ್ಮೇಲಂತೂ ದರ್ಶನ್ದು ಬೇರೆ ಥರನೇ ಇತ್ತು, ಬೇರೆ ಥರನೇ ಅವರ ಆಟಿಟ್ಯೂಡ್ ಇತ್ತು ಅನ್ನೋದನ್ನು ಕೂಡ ಸಾಕಷ್ಟು ನಾವು ಕೂಡ ಗಮನಿಸಿದ್ವಿ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಆತ ಅರೆಸ್ಟ್ ಮಾಡ್ತಾರೆ. ಯಾಕೆಂದ್ರೆ ಆತನಿಗೆ ಏನು ಭಾನುವಾರ ಬೆಂಗಳೂರಿನಿಂದ ಮೈಸೂರಿಗೆ ಹೋಗ್ತಾರೆ, ಹೋದ್ಮೇಲೆ ತನ್ನನ್ನು ಯಾರೂ ಕೂಡ ಅರೆಸ್ಟ್ ಮಾಡೋದಿಲ್ಲ, ಯಾವುದೇ ರೀತಿಯ ಸಾಕ್ಷಿಗಳಿಲ್ಲ ಅನ್ನೋ ಒಂದು ಆತ ಅನ್ಕೊಂಡಿದ್ದ ಇದಕ್ಕೆ ಸಂಬಂಧಪಟ್ಟಂತೆ. ಯಾಕೆಂತಂದ್ರೆ ನಾನು ಹೋಗಿದ್ದುಂಟು, ಆದ್ರೆ ಬಟ್ ನಾನು ಅಲ್ಲಿ ಹುಡುಗರಿಗೆ ಈ ರೀತಿ ಮಾಡಿ ಅಂತಲೂ ಕೂಡ ಹೇಳಿರ್ಲಿಲ್ಲ. ಆಮೇಲೆ ಜೊತೆಗೆ ಈಗಾಗಲೇ ಕೆಲವೊಂದಷ್ಟು ಜನ ಹೋಗಿ ಸರೆಂಡರ್ ಆಗಿದ್ದಾರೆ, ಹಾಗಾಗಿ ನನ್ನ ವಿಚಾರಕ್ಕೆ ಬರೋದಿಲ್ಲ, ನನ್ಗೆ ಯಾವುದೇ ರೀತಿಯ ಎವಿಡೆನ್ಸು ಕೂಡ ಇರೋದಿಲ್ಲ, ನನ್ನ ಇನ್ವಾಲ್ವ್ಮೆಂಟು ಕೂಡ ಎಲ್ಲೂ ಕೂಡ ಪ್ರೂವ್ ಮಾಡೋಕ್ಕಾಗಲ್ಲ, ಜೊತೆಗೆ ಕೆಲವೊಂದಷ್ಟು ಅಂತ ಆ ರೀತಿ ಅನ್ಕೊಂಡು ಆತ ಮೈಸೂರಿಗೆ ಹೋಗಿ ಅಲ್ಲಿ ರ್ಯಾಡಿಸನ್ ಬ್ಲೂಲಿ ಫಾರ್ಮ್ ಹೌಸ್ಗೆ ಹೋಗ್ತಾನೆ. ನಂತರ ರ್ಯಾಡಿಸನ್ ಬ್ಲೂಲಿ ಒಂದು ಸ್ಟೇ ಮಾಡಿರ್ತಾನೆ. ನಂತರ ಇದನ್ನೆಲ್ಲವೂ ಕೂಡ ಅಪ್ಡೇಟ್ ಮಾಡ್ತಾನೆ. ಎಲ್ಲೋ ಒಂದ್ ಕಡೆ ಪೊಲೀಸರಿಗೆ ಒಂದಷ್ಟು ಪ್ರೆಷರ್ ಹಾಕಿಸಿ ತನ್ನನ್ನು ತಾನು ಬಚಾವಾಗಬೇಕು ಅಂತ ಅಲ್ಲೊಂದು ಕೂಡ ಒಂದು ವರ್ಕೌಟ್ ಮಾಡ್ತಾನೆ. ಸಾಕಷ್ಟು ಜನ ರಾಜಕಾರಣಿಗಳು ನಿನ್ನೆ ಮೊನ್ನೆ ಸುಮಾರು ನೈಟಿಂದನೂ ಕೂಡ ಪೊಲೀಸ್ ಆಯುಕ್ತರು ಇರ್ಬೋದು, ಸಾಕಷ್ಟು ಜನಕ್ಕೆ ಕೂಡ ಒತ್ತಡ ಇಕ್ಕಿದ್ರು. ಎಲ್ಲೋ ಒಂದ್ ಕಡೆ ಆತನನ್ನ ಈ ಕೇಸಲ್ಲಿ ತರಬೇಡಿ, ಬೇರೆಯವರು ಈಗ ಆಲ್ರೆಡಿ ಇದ್ದಾರೆ, ಅವ್ರನ್ನ ಮುಗಿಸಿ ಅಲ್ಲಿ ಕೇಸನ್ನ ಕ್ಲೋಸ್ ಮಾಡ್ಕೊಳ್ಳಿ, ಇವ್ರಿಗೆ ಹೆಲ್ಪ್ ಮಾಡಿ ಅನ್ನೋ ಒಂದು ದೃಷ್ಟಿಯಲ್ಲೂ ಕೂಡ ಮಾಡ್ತಾರೆ. ಜೊತೆಗೆ ನಿನ್ನೆ ಆತನಿಗೂ ಶಾಕು ನಿನ್ನೆ, ಯಾಕೆಂತಂದ್ರೆ ಪೊಲೀಸರು ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಆತನು ಹೋದ ತಕ್ಷಣ ಆತನನ್ನ ಕರ್ಕೊ ಬಂದಾಗ ನಿಜವಾಗ್ಲೂ ಆತನ ಒಂದು ಅನ್ಕೊಂಡಿರ್ಲಿಲ್ಲ. ಅದು ಪೊಲೀಸರ ಮುಂದೆ ಆತನ ಹೇಳಿದ್ರೆ, ಇಲ್ಲ ಸರ್ ನಾವು ಏನು ಮಾಡಿಲ್ಲ, ನನ್ನ ಯಾಕೆ ಕರ್ಕೊಂಡು ಹೋಗ್ತೀನಿ ಅಂತ ಇಷ್ಟೇ ಹೇಳಿದೆ. ಇಲ್ಲಪ್ಪ ನಿಂದೆಲ್ಲವೂ ಕೂಡ ಇದೆ, ಅದು ಎನ್ಕ್ವೈರಿಗೆ ಅಂತ ಮಾಡ್ಕೊಂಡು ಆತನನ್ನ ಅರ್ಲಿ ಮಾರ್ನಿಂಗ್ ಅಂದ್ರೆ ಸುಮಾರು ಒಂದು 8, 8:30ಗೆ ಆತನನ್ನ ಮೈಸೂರಿಂದ ಬೆಂಗಳೂರಿಗೆ ಕರ್ಕೊ ಬರ್ತಾರೆ. ಬಂದ ಮೇಲೆ ಸ್ಟೇಷನ್ಗೆ ಬಂದ ಮೇಲೆ ನಂತರ ಪೊಲೀಸರು ವಿಚಾರಣೆ ಮಾಡಿದಾಗ ನಾನೇನು ಇಲ್ಲ, ನನ್ನ ಇನ್ವಾಲ್ವ್ಮೆಂಟ್ ಇಂದ. ಆದ್ರೆ ಪೊಲೀಸರು ಆ ಸಾಕ್ಷಿಗಳನ್ನ ಕೊಡ್ತಾರೆ, ಆತ ಹೋಗಿರುವಂಥದ್ದು ಇರ್ಬೋದು, ಜೊತೆಗೆ ಆತ ಅಲ್ಲಿಗೆ ಫೋನಲ್ಲಿ ಮಾತಾಡಿರ್ಬೋದು, ಜೊತೆಗೆ ಎಲ್ಲವೂ ಕೂಡ ಒಂದಷ್ಟು ಎವಿಡೆನ್ಸ್ ಕೊಟ್ಟಾಗ ಆತ ತಬ್ಬಿಬ್ಬಾಗ್ತಾನೆ. ಇಷ್ಟೆಲ್ಲವೂ ಕೂಡ ಎವಿಡೆನ್ಸ್ ಇದೆಯಲ್ಲ ಏನು ಅಂತ, ಯಾಕೆಂದ್ರೆ ಇದನ್ನ ಮ್ಯಾನೇಜ್ ಮಾಡೋಕ್ಕೆ ಬಹಳಷ್ಟು ಪ್ರಯತ್ನ ಪಟ್ಟಿದ್ರು ಅಂತ ಅನ್ಸುತ್ತೆ. ಆದ್ರೆ ಅಂತಿಮವಾಗಿ ಅಲ್ಲಿಂದ ಆತನಿಗೆ ಗೊತ್ತಾಯ್ತು, ಇಲ್ಲ ನಾನು ಈ ಒಂದು ಪ್ರಕರಣದಲ್ಲಿ ಲಾಕ್ ಆಗಿ ಹೋಗಿದ್ದೀನಿ ಅಂತ. ಯಾಕೆಂದ್ರೆ ಅವ್ರ ಮುಂದೆನೆ, ಯಾಕೆಂದ್ರೆ ಅವ್ರನ್ನ ಅರೆಸ್ಟ್ ಮಾಡೋ ಮುಂಚೆನೆ ಆತನ ಆಪ್ತರನ್ನೆಲ್ಲರನ್ನೂ ಕೂಡ ಪೊಲೀಸರು ಮಾಡಿರ್ತಾರೆ. ಅವ್ರನ್ನ ಅರೆಸ್ಟ್ ಮಾಡಿರೋದು ದರ್ಶನಿಗೆ ಬಹುಶಃ ಅವ್ರಿಗೂ ಕೂಡ ಗೊತ್ತಿರೋದಿಲ್ಲ. ಇಮಿಡಿಯೇಟ್ ಆಗಿ ಅವ್ರನ್ನ ಮುಂದೆ ಮುಖಾಮುಖಿ ನಿಲ್ಲಿಸ್ತಾರೆ. ಕೆಲವೊಂದಷ್ಟು ಜನ ನೇರವಾಗಿ ಹೇಳ್ತಾರೆ, ಇಲ್ಲ ಇಲ್ಲ ಇವ್ರು ಇನ್ನೇನು ನಾವೇ ಮಾಡಿದ್ವು ಅಂತ ಕೆಲವೊಂದು ಒಪ್ಕೊಂಡ್ರೆ, ಕೆಲವೊಬ್ರು ಇದ್ರು ಇವರು ಕೂಡ ಇದ್ರು ಅನ್ನೋದನ್ನು ಕೂಡ ಎಲ್ಲ ರೀತಿಯ ಮಾಹಿತಿ ಕೊಡ್ತಾರೆ. ನಂತರ ಅಲ್ಲಿಂದ ನಿಮ್ಗೆ ಅವ್ರನ್ನ ಅರೆಸ್ಟ್ ಅಂತ ಆಗುತ್ತೆ. ಅರೆಸ್ಟ್ ಮಾಡ್ಕೊಂಡು ಬಂದ್ಮೇಲೆ ಕೋರ್ಟಿಗೆ ಬರ್ತಾರೆ. ಕೋರ್ಟಲ್ಲಿ ಕಟ್ಕಟೆ ಅಲ್ಲಿ ನಿಲ್ಸಾಗ್ಲೂ.
ಎಸ್ ಕಿರಣ್ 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 ಇದ್ರ ಬಗ್ಗೆ ಮಾತಾಡ್ತೀನಿ. ಇವರೆಲ್ಲ ಹೆಂಗೆ ತಗಲಾಕೊಂಡ್ರು ಏನು ಅದ್ರ ಬಗ್ಗೆ ನಾನು ಮಾತಾಡ್ತೀನಿ. ನೀವು ಹಾಗೆ ನೀವು ಸಂಪರ್ಕದಲ್ಲಿ ಇನ್ನಷ್ಟು ವಿವರಗಳನ್ನು ನಾನು ನಿಮಗೆ ಕೊಡಲೇಬೇಕು.